Guys, ಎಲ್ಲರಿಗೂ welcome back to my day 9 out of 100 day vlogging challenge. And ಇವತ್ತಿನ ವ್ಲಾಗ್ನ ಸ್ಟಾರ್ಟು ಮನೆಯಿಂದ ಮಾಡ್ತಾಯಿದ್ದೀನಿ. ಆ್ಯಂಡ್ ಹಳೆ ಮೈಕಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ, because ಹೊಸ ಮೈಕಲ್ಲಿ ಅದು ರಿಸೀವರಿಂದ ಏನೋ ಒಂದು ಪ್ರಾಬ್ಲಮ್ ಆಗಿದೆ, ಇಶ್ಯೂ ಆಗಿದೆ, ಹಾರ್ಡ್ವೇರ್ ಇಶ್ಯೂ ಆಗಿದೆ. ಸೊ ಗೈಸ್, ಈ ಒಂದು ನಾರ್ಮಲ್ ಮೈಕಲ್ಲಿ ನಾಯ್ಸ್ ಕ್ಯಾನ್ಸಲೇಷನ್ ಮೋಡಿಲ್ಲ. ಆ್ಯಂಡ್ ಅದು ಯಾವುದೋ ಒಂದು ಮೈಕ್ ಬರುತ್ತೆ ಗೈಸ್, ಇದಕ್ಕೆ ಏನಂತಾರೆ, ಒಂದು ಯಾವುದೋ ಮೈಕ್ ಇದೆ, ವಯರ್ ಮೈಕ್ ಇದೆ, ಬಟ್ ಅದರಲ್ಲಿ ಸ್ವಲ್ಪ ನಾಯ್ಸ್ ಕ್ಯಾನ್ಸಲೇಷನ್ ಇರುತ್ತೆ. ಸೊ ಅದನ್ನು ತೊಗೊಳಕ್ಕೆ ಟ್ರೈ ಮಾಡ್ತೀನಿ, ಬಟ್ ಇವಾಗ ಇದರಲ್ಲೇ ನಡೆಸ್ತೀನಿ ಗೈಸ್ ಕೆಲಸ. Let's go. So actually ಇವತ್ತು ಸಂಡೇ ಆ್ಯಂಡ್ ನಾವೆಲ್ಲ ಹೋಗ್ತಾ ಇದೀವಿ. ಸೊ ಎಲ್ಲಿ ಹೋಗ್ತೀವಿ ಅಂತ ನಿಮಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಸೊ ಬನ್ನಿ, let's go. Finally ಹೊರಗೆ ಬಂದಿದ್ದೀವಿ ಆ್ಯಂಡ್ ರೀಚ್ ಆದ್ಮೇಲೆ ಅಲ್ಲಿ ತನಕ ನೋಡ್ತಾ
ಸ್ವಲ್ಪ ಗಲೀಜಾಗಿರೋ ಸಬ್ವೆನ ಕ್ರಾಸ್ ಮಾಡಿ.
ಗೈಸ್, ಫೈನಲಿ ಬಸ್ ಸ್ಟಾಪಿಗೆ ರೀಚ್ ಆಗಿದ್ದೀವಿ ಆ್ಯಂಡ್ ಡೈರೆಕ್ಟ್ ರೀಚ್ ಆದ್ಮೇಲೆ ಸಿಗ್ತೀನಿ. ಅಲ್ಲಿ ತನಕ ಬಸ್ಸಿಂದ ವ್ಯೂ ಚೆಕ್.
ಬಸ್ ಸ್ಟಾಪಿಗೆ ರೀಚ್ ಆದಮೇಲೆ ಬಸ್ಗಾಗಿ ವೇಟ್ ಮಾಡ್ತಾ ಇದ್ವಿ. ಅಷ್ಟರಲ್ಲಿಗೆ ಟಿಕೆಟ್ ತೊಗೊಂಡು ನಾವು ಹೋಗ್ತಾ ಇದೀವಿ ಮೆಜೆಸ್ಟಿಕ್ಕಿಗೆ. ರೈಟ್ ನಾವು ಕ್ರಿಸ್ಟ್ ಯೂನಿವರ್ಸಿಟಿನ ಕ್ರಾಸ್ ಮಾಡ್ತಾ, ಸೊ ನಾವು ಹೋಗೋ ರೋಡ್ಗೆ ಆಲ್ಮೋಸ್ಟ್ 30 ಕಿಲೋಮೀಟ್ರ್ ಆಗ್ಬೋದು. ಆ್ಯಂಡ್ ಆನ್ the way ಬಸ್ಸಲ್ಲಿದ್ದೀವಿ. And check it off ಯಾವ ಥರ ಇದೆ ಅಂತ ವ್ಯೂ ಲೈಕ್ ಮಾಡ್ತಾ ಜಿಪ್ಸಿ ಕಾರ್ನ ನೋಡ್ತಾ ಇದ್ದೀವಿ. ಸೊ ಇದು ಆ್ಯಕ್ಚುಲಿ ಟಿಪಿಕಲ್ kannada ಯೂಟ್ಯೂಬರ್ ಕಡೆದೆ. ಆಲ್ಮೋಸ್ಟ್ ಸಿಟಿಗೆ ರೀಚ್ ಆಗ್ತಿದ್ದಂಗೆ ನಾವು ನಿಂತ್ಕೊಂಡ್ವಿ ಬಸ್ಸಲ್ಲಿ, ಯಾಕಂದರೆ ಇಳಿಬೇಕಂತ. ನಾವಿರೋ ಬಸ್ಸಲ್ಲಿ 1.5 ಅವರ್ಸ್ ಸ್ಪೆಂಡ್ ಮಾಡಿ ಫೈನಲಿ ಅವಿನ್ಯೂ ರೋಡಿಗೆ ರೀಚ್ ಆಗಿದ್ದೀವಿ. ಅವಿನ್ಯೂ ರೋಡಿಗೆ ಬರ್ತಿದ್ದಂಗೆ ನೀವೆಲ್ಲ ಬುಕ್ ಸ್ಟಾಲ್ ನೋಡ್ಬೋದು. ಸೊ ಶಾಪ್ಸ್ ಇದೆ, ತುಂಬ ಥರ ಬುಕ್ಸ್ ಎಲ್ಲ ಸಿಗುತ್ತೆ.
ಇವಾಗ ಅವಿನ್ಯೂ ರೋಡಲ್ಲಿ ಸಿಗ್ನಲ್ ಇದೆ. ಆ್ಯಂಡ್ ಮೈಕಲ್ಲಿ ಜೋರಾಗಿ ಮಾತಾಡ್ತಾ ಮಾತು ರೆಕಾರ್ಡ್ ಆಗುತ್ತೆ, ಇಲ್ಲಾಂದರೆ ಆಗ್ತಿಲ್ಲ. Check it off.
Basically ನನ್ನ OTG wireless mic ಅದರಲ್ಲಿರುವ ರಿಸೀವರ್ ಕೆಟ್ಟಿದ ಕಾರಣ ನಾನಿವಾಗ ವಾಯ್ಸ್ ಓವರ್ ಮಾಡಿಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. I mean video record ಮಾಡ್ತೇನೆ, ಬಟ್ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ಮೆಜೆಸ್ಟಿಕ್ ಟ್ರಾಫಿಕ್ ನೋಡಿ.
ರ್ಯಾಡೋ ಅಡ್ವರ್ಟೈಸ್ಮೆಂಟ್ ನಾನು ನೋಡ್ತಾ.
ಗೈಸ್, ನಾವು ವಾಕ್ ಮಾಡ್ತೀವಿ ಏರಿಯಾದಲ್ಲಿ ರ್ಯಾಡೋ ಶಾಪಿಂಗ್ ಇದೆ.
ಹೊಟ್ಟೆಗೆ ಹಸುವಾಯ್ತಂತ ನಾವು ಹೋಗಿರೋದೇ ಒಂದು ಹೋಟೆಲ್ಗೆ. ಆ್ಯಂಡ್ ಅಲ್ಲಿ ನಾನು ಆರ್ಡರ್ ಮಾಡಿರೋದೇನಂತ ನೀವೇ ನೋಡಿ. ಆರ್ಡರ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ರೆಸ್ಟೋರೆಂಟ್ ನೋಡಿದೆ.
ಚೋಲೆ ಭಟೂರಿನ ಆರ್ಡರ್ ಮಾಡಿ ತಿಂದ್ಬಿಟ್ಟು ಮುಗಿಸ್ಕೊಂಡು ಹೋಗ್ತಾ ಇದೀವಿ ಗೈಸ್. ಗೈಸ್, ನಾವೇ ಬಂದಿದ್ದೀವಿ ಸಂಡೇ ಬಜಾರ್ ಬೆಂಗಳೂರಿಗೆ. ಆ್ಯಂಡ್ ಕ್ರೌಡ್ ಚೆಕ್ ಮಾಡಿ. ಕ್ರೌಡ್ನ ಹೇಟ್ ಮಾಡೋನು ಮತ್ತೆ ಕ್ರೌಡ್ ಇರೋ ಪ್ಲೇಸಲ್ಲಿ ಹೋಗಿ ತುಂಬ ಇರಿಟೇಟ್ ಆಗಿದ್ದೀನಿ ಗೈಸ್, ನೆಕ್ಸ್ಟ್ ಲೆವೆಲ್ ಇರಿಟೇಟ್ ಆಗಿದ್ದೀನಿ. ಬಟ್ ನಮ್ಮ ಡ್ಯಾಡಿ ಬಾ ಅಂತಂದಿದ್ದಕ್ಕೆ ನಾನು ಹೋಗಿದ್ದೀನಿ ಸಂಡೇ ಬಜಾರ್ಗೆ. ಆ್ಯಂಡ್ ಹೋಗಿದ್ದೀನಿ ಅಂದರೆ ಸುಮ್ಮನೆ ಇರ್ತೀನ? ಇಲ್ಲ. ಸೊ ನಾನು ಮಾಡ್ತಾಯಿದ್ದೀನಿ vlog. ಸೊ ಜಸ್ಟ್ ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀನಿ ಯಾವ ಥರ ಇದೆ ಅಂತ. ಸೊ ಏನೇನು ಸಿಗುತ್ತೆ ಅಂತ ನೀವು ನೋಡ್ಬೋದು. ಗಿಟಾರ್, ಇದು ಪಿಯಾನೋ ಸಿಗುತ್ತೆ ಆ್ಯಂಡ್ ವೆಸಲ್ ಸಿಗುತ್ತೆ. ಆ್ಯಂಡ್ ಏನೇನು ಸಿಗುತ್ತೆ ಅಂತ ನೀವೇ ನೋಡ್ಬೋದು. ಮಿಕ್ಸಿ ಇದೆ. ಪುನೀತ್ ರಾಜ್ಕುಮಾರ್ ಸರ್ ಅವ್ರ ಸ್ಟ್ಯಾಚು ನೋಡ್ತಾ ನಾವು ಹೋಗಿದ್ದೆ ಬೇರೆ ಶಾಪ್. ಅಲ್ಲಿ ನೋಡಿದ್ರೆ projector, piano, speaker, laptops, tool box ಏನೇನೋ ಇದೆ ಗೈಸ್. ಬಟ್ ನಾವು ಸಂಡೇ ಬಜಾರ್ಗೆ ಬಂದರೆ ಯಾವ್ದು ಬೇಕಾಗುತ್ತೆ ಅದನ್ನ ಮಾತ್ರ ತೊಗೊತೀವಿ. ಬಟ್ ತುಂಬ ಜನ ಬೇರೆ ಥರ ಅನ್ವಾಂಟೆಡ್ ಥಿಂಗ್ಸು ತೊಗೊತಾರೆ. ಬಟ್ ನಮ್ಮ ಮನೆಗೆ ಬಂದು ಚೆಕ್ ಮಾಡಿದ್ರೆ ಅನ್ವಾಂಟೆಡ್ ಥಿಂಗ್ಸ್ ಇರುತ್ತೆ. ಅರ್ಥ ಆಯ್ತು ಅನಿಸುತ್ತೆ. ಹಾಫ್ ಸಂಡೇ ಬಜಾರ್ ಕವರ್ ಮಾಡಿದ್ದೀವಿ ಆ್ಯಂಡ್ ಇವಾಗ ಬೇರೆ ಪಾರ್ಟ್ಗೆ ಹೋಗ್ತಾ ಇದ್ದೀವಿ.
ಸೊ ಈ ಕಡೆ on the way metro station opposite ರೋಡಲ್ಲಿರುವ Sunday ಮಾರ್ಕೆಟ್ಗೆ ಎಂಟರ್ ಆಗಿದ್ದೀವಿ. ಆ್ಯಂಡ್ ಅಲ್ಲಿ ಯಾವ್ಯಾವ ಥರ ಐಟಮ್ಸ್ ಸಿಗುತ್ತೆ ಅಂತ ನೀವೇ ನೋಡ್ಬೋದು ಕಣ್ಣಾರೆ. ಸೊ ಫೈನಲಿ ಇವತ್ತಿನ ಸಂಡೇ ಮಾರ್ಕೆಟ್ ವ್ಲಾಗ್ನ ಅಂದರೆ ಶೂಟ್ ಕಂಪ್ಲೀಟ್ ಆಗಿದೆ. ಆ್ಯಂಡ್ ಇವಾಗ ನಾವು ಮನೆ ಕಡೆ ಹೋಗ್ತಾ ಇದ್ದೀವಿ. ಸೊ ಆಟೋ ಹಿಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಕ್ರೌಡ್ ಇತ್ತು ಆ್ಯಂಡ್ ನಾವು ತೊಗೊಂಡಿರುವ ಐಟಮ್ ತುಂಬ ವೇಟ್ ಆಗಿದೆ. ವೇಟ್ ಆಗಿರೋ ಐಟಮ್ ಏನಂತ ನೋಡಬೇಕಂದ್ರೆ ಫುಲ್ ಲಾಸ್ಟ್ ತನಕ ನೋಡಿ. ಸೊ ಚಿಕ್ಕಪೇಟೆ ಸಂಡೇ ಬಜಾರಿಂದ ಆಟೋ ಹಿಡ್ಕೊಂಡು ನಾವು ರೀಚ್ ಆಗಿದ್ದೀವಿ Majestic bus stand. So Majestic bus stand ಅದು ಸ್ಕೈ ವಾಕಲ್ಲಿ ವಾಕ್ ಮಾಡ್ತಾ ಇವಾಗ ಬಸ್ ಹಿಡ್ಕೊಂಡು ಡೈರೆಕ್ಟ್ ನಮ್ಮ ಮನೆ ಕಡೆ ಹೋಗಬೇಕು. ಕಾದು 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 ಅಷ್ಟರಲ್ಲಿ ನಮಗೆ AC bus ಸಿಗುತ್ತೆ. ಸೊ ಅದರಲ್ಲಿ ಟೈಮ್ ವೇಸ್ಟ್ ಮಾಡದೆ ಫಟಾಫಟ್ ಹತ್ಕೊಂಡು ಕುತ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಆ್ಯಕ್ಚುಲಿ ಒಂದು ಬ್ರೆಡ್ ತೊಗೊಂಡ್ವಿ, ಫುಲ್ ಸ್ಕ್ಯಾಮ್ ಗುರು. So Majestic BMTC bus ಸ್ಟ್ಯಾಂಡಲ್ಲಿ ಒಂದಿಷ್ಟು ಶಾಪ್ಸ್ ಇದೆ. ಸೊ ಅಲ್ಲಿ ಕೇರ್ಫುಲ್ಲಾಗಿ ತೊಗೊಳ್ಳಿ. ಬ್ರೆಡ್ ಏನಾದರೂ ತೊಗೊಂಡ್ರೆ ಹಳೇದಿರುತ್ತೆ, ಅಂದರೆ ಕ್ರೀಮ್ ಏನು ತೊಗೊಂಡ್ವಿ. ಸೊ ಫುಲ್ಲು ಒಂಥರ ರೋಸ್ಟೆಡ್ ಆಗಿತ್ತು ಗೈಸ್, ಫುಲ್ ಹಳೇ ಥರ ಇತ್ತು, ತುಂಬ ದಿನದಿತ್ತು ಗೈಸ್.